ಹಾಯ್ ಆಲ್ರೆಡಿ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA ANIL. But ಇವತ್ತು ಎಲ್ರಿಗೂ ಶುಭ ಸಂಜೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಆದರೆ ಇವತ್ತು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದು ಸೊ ವಿಶೇಷತೆ ಇದ್ದೇ ಇರುತ್ತಲ್ವ. ಸೊ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಾನು ಇವತ್ತು ವಿಶೇಷವಾಗಿ ನಾನು ನನ್ನ ಲೈವ್ ಮೂಲಕವಾಗಿ ಪ್ರತಿಯೊಬ್ಬರಿಗೂ ಕೂಡ ಮಾಡರೇಟ್ ರಿಮೂವ್ ಮಾಡ್ತಾ ಇದ್ದೀನಿ. ನಾನು ಈ ಮಾಡರೇಟ್ ಅನ್ನೋದು ನಾನು ಇಷ್ಟು ದಿವಸ ಕೊಟ್ಟಿದ್ದೆ, ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೀನಿ. ನಾನು ನಾನೇ ಲೈವಲ್ಲಿ ಯಾರೇ ಬಂದರೂ ಕೂಡ ಅಷ್ಟೇ, ಫೇಕ್ I ಡಿಯಿಂದ ಬಂದರು, I think fake I D ಅಂತ ಕೆಲವರು ಹೇಳ್ತಾ ಇದ್ರು, ಆದರೆ ಫೇಕ್ I D ಅಲ್ಲ, ಎಲ್ಲರೂ ಆಧಾರ್ ಕಾರ್ಡ್ಗಳು ಕೊಟ್ಟಿರ್ತಾರೆ. I think ಕೆಲವರು ಫೇಕ್ I D ಅಂತ ಅನ್ಕೋತಾರೆ, ಬಟ್ ಆದರೆ ನಾನು ಯಾವ ರೀತಿ ಆ ರೀತಿ ಭಾವಿಸಿಲ್ಲ, ಎಲ್ರಿಗೂ ಕೊಟ್ಟಿದ್ದೀನಿ. ಆದರೆ ನಾನು ಇವತ್ತು ಯಾಕೆ ಎಲ್ರಿಗೂ ಮಾಡರೇಟ್ ರಿಮೂವ್ ಮಾಡಿದ್ದೀನಿ ಅನ್ನೋದು ಮಾತ್ರ ನನಗೆ ಗೊತ್ತಿರುತ್ತೆ, ಓಕೆನಾ? ನಾನು ಇವತ್ತು ಪ್ರತಿಯೊಬ್ಬರು ಕೂಡ ನನಗೆ ಯಾರು ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. I think ಯಾರು ಸಪೋರ್ಟ್ ಮಾಡಿಲ್ಲ ಅಂದರೂ ಕೂಡ ನಾನು ಒಬ್ಬನೇ ಲೈವ್ ಮಾಡ್ತೀನಿ ಅಂತ ನನಗೆ ಭರವಸೆ ಇದೆ. ನಾನು ಒಬ್ಬನೇ ಫೇಸ್ ಮಾಡ್ತೀನಿ ನಾನು ಲೈವನ್ನು ಅಂತ ನನಗೆ ಕಾನ್ಫಿಡೆಂಟ್ ಇದೆ. I think ಆ ಒಂದು ಭರವಸೆಯಲ್ಲಿ ನಾನು ಇವತ್ತು ನಾನು ಮಾಡರೇಟ್ ಕೂಡ ರಿಮೂವ್ ಮಾಡ್ತಾ ಇದ್ದೀನಿ. ಮಾಡರೇಟ್ ಕೊಟ್ಟಿದ್ದೆ ನಾನು. I think ಎಲ್ಲರೂ ಅವ್ರವ್ರು ಕನೆಕ್ಟ್ ಆಗಿದ್ದಾರೆ, ಸಾಕು, ಎಲ್ಲೊಂದು ಕಡೆ ಕನೆಕ್ಟ್ ಆಗಿದ್ದಾರೆ. ಸೊ I think ಅವ್ರು ಚೆನ್ನಾಗಿರಲಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಮಾಡರೇಟ್ ಕೊಡೋ ಉದ್ದೇಶ ಏನಪ್ಪ ಅಂದರೆ ಒಬ್ರಿಗೊಬ್ರು ಕನೆಕ್ಟ್ ಆಗಲಿ ಅಂತ. ಸೊ ಯಾರು ಲೈವಲ್ಲಿ ಜಾಸ್ತಿ ಜನ ಇರ್ತಾರಲ್ವ, ಸೊ ಒಬ್ರೊಬ್ರು ಕನೆಕ್ಟ್ ಆಗ್ತಾರೆ ಅಂತ ಮಾಡರೇಟ್ ಕೊಟ್ಟಿರ್ತಾರೆ. ಆದರೆ ಇವತ್ತು ನನಗೇನು ಅನಿಸುತ್ತೆ, ಎಲ್ಲ ಒಂದು ಕಡೆ ಒಂದು ವಾತಾವರಣ ತಿಳಿಯಾಗಿದೆ, ಅಂದರೆ ಶಾಂತವಾಗಿದೆ ನನ್ನ ಲೈವಲ್ಲಿ. I think moderate ಅವಶ್ಯಕತೆ ನನಗಿಲ್ಲ ಅಂತ ಎಲ್ಲೊಂದು ಕಡೆ ಭಾವನೆ ಅನ್ನಿಸ್ತು. ಹಾಗಾಗಿ ನಾನು ಇವತ್ತು ಇವರು ಸಿಂಚನ ಅವರು ಬಂದಿರೋ ಲೈವಲ್ಲಿಗೆ, ಅವರು ಮುಖಾಂತರವಾಗಿ ನಾನು ಮಾಡ್ರೇಟ್ನ ರಿಮೂವ್ ಮಾಡಿದ್ದೀನಿ. ಸಿಂಚನ ಸಿಂಚು ಅವರು ಚಾನಲ್ ಮೂಲಕವಾಗಿ ನಾನಿವತ್ತು ಮಾಡರೇಟ್ ಅಂದರೆ, ಕೆಲವರು ಮಾಡರೇಟ್ ಅಂದರೆ ಗೊತ್ತಿರಲ್ಲ, ಬ್ಲೂ ಅನ್ಕೋತಾರೆ, ಬ್ಲೂ ಅದನ್ನು ರಿಮೂವ್ ಮಾಡಿದ್ದೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆ ರಿಮೂವ್ ಮಾಡಿದ್ದೀನಿ, ಬಟ್ ಯಾವಾಗ ಮತ್ತೆ ಕೊಡ್ತೀನಿ ಅನ್ನೋದು ಸೊ ಅದು ನನಗೇ ಗೊತ್ತಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ವಿಡಿಯೋ ಮಾಡಿದ ಉದ್ದೇಶ ಅದೇ. ಬಟ್ ಮಾಡರೇಟ್ ಯಾವಾಗ ಕೊಡಬೇಕು, ಯಾಕೆ ಕೊಡಬೇಕು ಅನ್ನೋದು ಕೆಲವ್ರಿಗೆ ಗೊತ್ತಿರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಕೆಲವರು ಹೇಳ್ತಾರೆ ಮಾಡರೇಟ್ ಕೊಡ್ರಿ ಅಂತ, ಕೆಲವರು ಹೇಳಿದ ತಕ್ಷಣ ಕೊಡೋಕೆ ಹೋಗಬೇಡಿ. ಸೊ I think ಸ್ವಲ್ಪ ರೂಲ್ಸ್ಗಳನ್ನು ನೋಡಿ ತಿಳ್ಕೊಂಡು ಕೊಡಿ. ಇನ್ನೊಬ್ರು ಯಾರೋ ಹೇಳ್ತಾರೆ ಅಂದ್ಕೊಂಡು ಮಾಡರೇಟ್ ಕೊಡಬೇಡಿ. I think ನನಗೂ ಕೂಡ ಮಾಡರೇಟ್ ನೀವು ರಿಮೂವ್ ಮಾಡಿ, ನಾನೇ ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ನನ್ನ ಲೈವ್ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ನಾನು ನನಗೆ ಮಾಡರೇಟ್ ಏನಾದರೂ ನೀವು ಕೊಟ್ಟಿದ್ರೆ ಓಪನ್ ಆಗಿ ಓಕೆನಾ ಅದನ್ನು ರಿಮೂವ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾನು ಮಾಡರೇಟ್ ಯಾಕೆ ರಿಮೂವ್ ಮಾಡ್ತಾ ಇದ್ದೀನಿ ಅನ್ನೋದು ಸೊ ನನಗೆ ಗೊತ್ತಿದೆ. ಇವಾಗ ಅವಶ್ಯಕತೆ ಇಲ್ಲ ಅಂತ ಅನಿಸ್ತಾ ಇದೆ ಎಲ್ಲೊಂದು ಕಡೆ. ಇವಾಗ ಅವಶ್ಯಕತೆ ಮಾಡರೇಟ್ ಇಲ್ಲ. I think ಯಾರೆಲ್ಲ ನನಗೆ ಪ್ರೋತ್ಸಾಹ ಕೊಟ್ಟಿದ್ದೀರಾ, ತುಂಬ ಖುಷಿ ಆಯಿತು. ಆಮೇಲೆ ಇನ್ನೊಂದು ಅವರಿಗೆಲ್ಲ ನಾನು ಚಿರಋಣಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಬಟ್ ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಈ ಮಾಡರೇಟ್ ಬಗ್ಗೆ ನಾನು ಹೇಳೋದಿತ್ತು. ಮಾಡರೇಟು ಎಲ್ಲರೂ ಮಾಡರೇಟ್ ಕೊಡ್ತಾರೆ, ಅನಿಲ್ ಅವರೇ ನೀವೇ ಕೊಡಿ ಕೊಡಿ ಅಂತ ಹೇಳ್ತಾ ಇದ್ರಿ, ಬಟ್ ಆದರೆ ನೀವೇ ಮಾಡರೇಟ್ ರಿಮೂವ್ ಮಾಡಿದರೆ ಹೆಂಗೆ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. I think ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಹೇಳಿದ್ದೀನಿ, ನಾನು ಮಾಡರೇಟ್ ಯಾವಾಗ ಕೊಡಬೇಕಂತಲೂ ಹೇಳಿದ್ದೀನಿ, ಯಾರಿಗೆ ಕೊಡಬೇಕಂತ ಹೇಳಿದ್ದೀನಿ. I think ಈಗ ನನಗೆ ಮಾಡರೇಟು ನನ್ನ ಲೈಫಲ್ಲಿ ಅವಶ್ಯಕತೆ ಇಲ್ಲ, ತುಂಬ ಕಡಿಮೆ ಇದೆ, ತುಂಬಾ ಕಡಿಮೆ ಇದೆ. I think ಅದಕ್ಕೋಸ್ಕರ ನಾನು ಇವತ್ತು ಮಾಡ್ರೇಟನ್ನ ನಾನು ಹೇಳ್ತಾ ಇದ್ದೀನಲ್ವಾ, ಅವ್ರ ಮೂಲಕ ಸಿಂಚನ ಅವರು ಅವ್ರಿಗೆ ಹೇಳಿದ್ದೀನಿ ನಾನು. I think ನಿಮಗೆ ಬೇಜಾರಾದರೆ ನೀವು ಕೂಡ ಎಕ್ಸಿಟ್ ಬರಬೇಡಿ ಅಂತ ಹೇಳಿದ್ದೀನಿ ನಾನು. ಅವರು ಆದರೂ ಕೂಡ I think ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಸೊ ಎಲ್ಲರೂ ನಿಮ್ಮೆಲ್ಲರೂ ಬೆಂಬಲ ನನಗಿದೆ. ಈಗ ನಾನು ಮಾಡರೇಟ್ ತೆಗೆದಿದ್ದು ಅವ್ರಿಗೊಬ್ಬರಿಗೆ ಮಾತ್ರ ಇವಾಗ, ಬಟ್ ಇನ್ನೊಬ್ಬರು ಕಿಂಗ್ ಬಿ ಜಿ ಎಮ್ ಅಂತ ಇದ್ದರು, ಅವರು ಕೂಡ I think ಇವತ್ತು ಯಾರೂ ಬಂದಿಲ್ಲ ನನ್ನ ಲೈವಲ್ಲಿ. ನಿಡೋನಿ ಸ್ಪೆಷಲ್ ಇದ್ರು ಬಂದಿರ್ಬೋದು, ಆದರೆ ಟಿ ಆರ್ ಡಿ ಅವ್ರು ಬಂದಿರ್ಬೋದು, ಯಾರೋ ಬಂದಿದ್ದಾರೆ. ಆದರೆ ಮಾಡರೇಟ್ ತೆಗಿಬೇಕು ಅನ್ನುವಾಗ ಸೊ ಮೊದಲ ಬಾರಿಗೆ ತೆಗೆದಿದ್ದು ಅವ್ರ ಹೆಸರು. ಮತ್ತು ಆಮೇಲೆ ಅನ್ಕೋತಾರೆ ಕೆಲವರು, ನಾವೆಲ್ಲ ಸಪೋರ್ಟ್ ಮಾಡಿದ್ದೀವಿ, ನಮ್ಮ ಹೆಸರು ಯಾರ ಹೆಸರು ಹೇಳಲಿಲ್ಲ ಅನಿಲ್ ಅವರು, ಬಟ್ ಯಾರೋ ಒಬ್ಬರ ಹೆಸರು ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ನಾನು ಮಾಡರೇಟ್ ತೆಗೆದಿರೋ ಹೆಸರನ್ನು ಹೇಳ್ತಾ ಇದ್ದೀನಿ ಇಲ್ಲಿ, ಮಾಡರೇಟ್ ಕೊಟ್ಟಿರೋ ಬಗ್ಗೆ ಅಲ್ಲ, ಮಾಡರೇಟ್ ಹೆಸರನ್ನ ತೆಗೆದಿರೋ ಬಟ್ಟೆ. ಆದರೆ ಹೆಸರು ಹೇಳ್ಬಾರ್ದು, ಆದರೂ ಕೂಡ ಹೇಳ್ತಾ ಇದ್ದೀನಿ. ಓಕೆ, ಇವತ್ತು ವಿಡಿಯೋ ನಾನು ಮಾಡಿದ್ದೀನಿ, ಮಾಡರೇಟ್ ಬಗ್ಗೆ ರಿಮೂವ್ ಮಾಡಿದ್ದಕ್ಕೆ ನಾನು ಮಾಡಿದ್ದೀನಿ. ಯಾಕೆ ಮಾಡ್ತಾ ಇದ್ದೇನೆ ಅನಿಲ್ ಅನ್ನೋದು ಸೊ I think ನಾನು ಮುಂದಿನ ದಿನಗಳು ಹೇಳ್ತೀನಿ, ಯಾವಾಗ ಹೇಳಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಅಲ್ಲಿ ತನಕ ನಿಮ್ಗೆ ಯಾರು ಇಷ್ಟ ನನಗೆ ಬೆಂಬಲ ಮಾಡಿ, ಇಷ್ಟ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ನಾನು ನೇರ ದಿಟ್ಟ ನಿರಂತರವಾಗಿ, ಅಂದರೆ ನೇರವಾದ ಹುಡುಗ, ನಾನು KANNADADA HUDUGA, ಸಿಂಪಲ್ ಆಗಿ ನಾನು ಬಿಲ್ಡಪ್ ಮಾತುಗಳು ಇಷ್ಟಪಡಲ್ಲ, ಡಮ್ಮಿ ಮಾತುಗಳನ್ನು ನಾನು ಯಾವತ್ತೂ ಇಷ್ಟನೇ ಪಡದೇ ಇಲ್ಲ. ಸೊ ನನಗೆ ಯಾರಾದರೂ ಸಪೋರ್ಟ್ ಮಾಡಿದಾರೆ ಅಂತ ಅಂದ್ಕೊಂಡು I think ಹೇಳ್ತಾ ಇದ್ದೀನಲ್ವಾ, ಇವಾಗ ಲೈವ್ಗಳಲ್ಲಿ ಎಲ್ಲರೂ ನೋಡಿರಬೇಕು, ಮಾಡರೇಟ್ ಕೊಡಲಿ, ಎಲ್ಲರೂ ಮಾಡರೇಟ್ ಕೊಡಿ ಅಂತ ಹೇಳ್ತಾರೆ. ಆದರೆ ನಾನು ಇವತ್ತು ಮಾಡರೇಟ್ ನಾನು ಕೂಡ ಕೊಡಿ ಅಂತ ನಿಮ್ಗೆ ಕೇಳಿದ್ದೀನಿ, ನಿಮ್ಮ ಚಾನಲ್ಗಳಲ್ಲಿ ಕೂಡ ಬಂದಾಗ ಕೇಳಿದ್ದೀನಿ ಲೈವ್ ಮೂಲಕವಾಗಿ. ಆದರೆ ಇವತ್ತು ನಾನು ಮಾಡರೇಟ್ ಪ್ರಥಮ ಬಾರಿಗೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ವಿಡಿಯೋ ಯಾರೂ ಮಾಡರೇಟ್ ಬಗ್ಗೆ ಯಾರೂ ಹೇಳಿಲ್ಲ, ಮಾಡರೇಟ್ ರಿಮೂವ್ ಮಾಡಿ ಈ ವಿಡಿಯೋ ಯಾರೂ ಹಾಕಿಲ್ಲ, ಆದರೆ ನಾನು ಹಾಕ್ತಾ ಇದ್ದೀನಿ. ಯಾಕೆ ರಿಮೂವ್ ಮಾಡಿದ್ದೀನಿ ಅಂತ ಅದರ ಮುಂದಿನ ದಿನಗಳು ಹೇಳ್ತಾ ಇದ್ದೀನಿ. ಎಲ್ರಿಗೂ ಅಲ್ಲಿ ತನಕ ಶುಭವಾಗಲಿ, ಶುಭ ದಿನ. ಮತ್ತು ನನ್ನ ಮಾತುಗಳು ಏನಾದರೂ ಬೇಸರ ಇದ್ರು ಅಥವಾ ನಿಮ್ಮ ಸಂದೇಶಗಳು ನಾನೇನಾದರೂ ಲೈವಲ್ಲಿ ಸ್ಕಿಪ್ ಮಾಡಿದರೆ ಅದನ್ನು ಕೂಡ ಪ್ರತಿಯೊಂದೂ ಕೂಡ ವಿಡಿಯೋ ಮೂಲಕ ಹೇಳಿದ್ದೀನಿ ನಾನು. ಲೈವ್ ಮೂಲಕ ಸ್ಕಿಪ್ ಮಾಡಿದರೆ ದಯವಿಟ್ಟು ಕಮೆಂಟ್ಸ್ ಮೂಲಕ, ಆದರೆ ಕಮೆಂಟ್ಸ್ ಯಾರೂ ಹಾಕಿಲ್ಲ, ಆದರೆ ಗೊತ್ತು ಅವ್ರಿಗೆ ಯಾವುದು ಸ್ಕಿಪ್ ಮಾಡಿಲ್ಲ ಅಂತ ನಾನು ಭಾವಿಸ್ತೀನಿ. ಓಕೆ, ಮತ್ತೆ ಮುಂದಿನ ಒಂದು ವಿಡಿಯೋದೊಂದಿಗೆ ಸಿಗೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾಡರೇಟ್ ಯಾವಾಗ ಕೊಡಬೇಕು, ಯಾಕೆ ತೆಗಿಬೇಕು, ಯಾವಾಗ ತೆಗಿಬೇಕು ಅನ್ನೋದು ಕೂಡ ಸೊ ತಿಳ್ಕೊಂಡು ಮಾಡರೇಟ್ ಕೊಡಿ. ಬೇಡ ಅಂತ ಹೇಳಿಲ್ಲ, ಮಾಡರೇಟ್ ಕೊಡೋಕ್ಕೆ ಬೇಡ ಅಂತ ಹೇಳಿಲ್ಲ, ಮಾಡರೇಟ್ ತೆಗೀರಿ ಅಂತ ಬೇಡ ಅಂತ ಹೇಳೋಕ್ಕಾಗಲ್ಲ. ಯಾವಾಗ ಎಲ್ಲ ಪ್ರತಿಯೊಂದನ್ನು ಕೂಡ ನಾವು ತಿಳ್ಕೊಂಡು ಕೆಲಸವನ್ನು ಮಾಡಬೇಕಾಗುತ್ತೆ. ಸುಮ್ಮನೆ ಎಲ್ಲರೂ ಮಾಡ್ತಾರೆ, ಅವ್ರು ಮಾಡ್ತಾರೆ, ನಾವು ಮಾಡ್ತಾರೆ ಅಂದ್ಕೊಂಡು ಅದು ತಪ್ಪಾಗುತ್ತೆ. ಸೊ ಇನ್ನೊಬ್ರು ಮಾಡ್ತಾರೆ ಅನ್ನೋದು ನಾವು ಮಾಡೋದು ತಪ್ಪು, ಅದು I think ಅದಕ್ಕೆ ಕಾಪಿ ರೈಟ್ ಅಂತ ಅಂತ ಹೇಳ್ತಾರೆ. ಸೊ ದಯವಿಟ್ಟು ನಿಮ್ಮದೇ ಆದ ಒಂದು ಶೈಲಿಯಲ್ಲಿ ನೀವು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ನನ್ನ ಒಂದು ಲೈವನ್ನು ಅಂದರೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಒಂದು ವಿಡಿಯೋ ಒಳ್ಳೆಯ ಒಂದು ವಿಡಿಯೋದೊಂದಿಗೆ ಸಿಗೋಣ ಅಂತ ಹೇಳ್ತಾ ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರಗಳು. ಶುಭ ದಿನ, ಶುಭವಾಗಲಿ ಎಲ್ರಿಗೂ.